ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಉಪಯುಕ್ತವಾದ ಒಂದು ಮಾಹಿತಿ ತಂದಿದ್ದೀನಿ ನಿಮಗೆ. ಅದೇ ಅದೇನೆಂದರೆ, ಲಕ್ಷ್ಮೀ ಪೂಜೆ ಬರ್ತಾಯಿದೆ ಅಲ್ವಾ? ಲಕ್ಷ್ಮೀ ಅಮ್ಮಂಗೆ ಹೇಗೆ ಅಲಂಕಾರ ಮಾಡಬೇಕು ಮತ್ತು ಯಾವ ವಸ್ತುವಿಂದ ನೋಡಿ ಅಲಂಕಾರ ಮಾಡಬೇಕು ಅಂತ ನಾನು ಮಾಡೋ ಅಲಂಕಾರನ ನಿಮ್ಮ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಏನೇನು ಯೂಸ್ ಮಾಡ್ತೀನಿ ಅನ್ನೋದನ್ನ ಶೇರ್ ಮಾಡ್ಕೊಳ್ತಿದ್ದೀನಿ. ಬನ್ನಿ ನೋಡೋಣ. ನೋಡಿ, ಇದು ಲಕ್ಷ್ಮೀ ಮುಖವಾಡ ಫ್ರೆಂಡ್ಸ್. ಇದು ಬೆಳ್ಳಿದು ಲಕ್ಷ್ಮೀ ಮುಖವಾಡ. ಇದು ನಾನು ವರ್ಷ ವರ್ಷ ಇದನ್ನೇ ಕಳಸಕ್ಕೆ ಇಟ್ಬಿಟ್ಟು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ತೀನಿ ಫ್ರೆಂಡ್ಸ್ ಇದನ್ನು, ಲಕ್ಷ್ಮೀ ಮುಖವಾಡನ. ಮತ್ತು ನಾನು ಇನ್ನೇನು ಬೇರೆ ಕಣ್ಣು ಮುಖ ಏನು ಮಾಡಲ್ಲ, ಬರೀ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ತೀನಿ. ಇದು ನೋಡಿ ಫ್ರೆಂಡ್ಸ್, ಇದು ಕಮಲ, ರಿಯಲ್ ಕಮಲ ಅಲ್ಲ, ಆರ್ಟಿಫಿಷಿಯಲ್ ಕಮಲ. ನಾನು ರಿಯಲ್ ಕಮಲನೂ ಇಡ್ತೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಸುತ್ತ ರೋಸ್ ಎಲ್ಲ ಹಾಕ್ಬಿಟ್ಟು ನೀರಲ್ಲಿ ಇಡ್ತೀನಿ ಫ್ರೆಂಡ್ಸ್. ಅದೊಂದು ಅಲಂಕಾರ ಮಾಡ್ಬೋದು ನೀವು. ಇದು ನೋಡಿ ಕಾಸಿನ ಸರ, ಇದು ಒರ್ಜಿನಲ್ ಅಲ್ಲ ಫ್ರೆಂಡ್ಸ್, ಡೂಪ್ಲಿಕೇಟ್ ಕಾ ಕಾಸಿನ ಸರ. ಇದನ್ನು ಮನೇಲೇ ಮಾಡ್ಬೋದು. ಈ ಥರ ಎಲ್ಲ ನಿಮಗೆ ಅಂಗಡೀಲಿ ಸಿಗುತ್ತೆ. ಸಣ್ಣ ಸಣ್ಣದು ಗೋಲ್ಡನ್ ಕಲರ್ ಇರುತ್ತೆ. ಇದು ರೀ ರಿಯಲ್ ಥರ ಕಾಸಿನ ಸರ ಥರನೇ ನಿಮಗೆ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಂಪಲಾಗಿ ಮಾಡ್ಬೋದು. ಇದನ್ನು ನಮ್ಮ ಅಮ್ಮ ಮಾಡಿಕೊಟ್ಟಿದ್ದು ಫ್ರೆಂಡ್ಸ್, ನಾನಂತೂ ಮಾಡಿಲ್ಲ. ಇದು ನೋಡಿ, ಅದು ಪ್ಲೈನ್ ಕಾಸಿನ ಸರ ಆದರೆ ಇದು ನಿಮಗೆ ಡಿಸೈನ್ ಅಂದರೆ ಮಧ್ಯ ಮಧ್ಯೆ ಒಂದು ಗೋಲ್ಡನ್ ಮಣಿ ಮತ್ತು ರೆಡ್ ಮಣಿ ಹಾಕಿ ಅಲಂಕಾರ ಮಾಡಿರೋದು. ಇದನ್ನು ಅಷ್ಟೇ ಮನೇಲೇ ಮಾಡಿರೋದು. ಇದನ್ನು ಇದನ್ನು ನಮ್ಮ ಅಮ್ಮನೇ ಮಾಡಿಕೊಟ್ಟಿದ್ದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಎಲ್ಲರೂ ನನಗೆ ಬಂದು ಏನು ಕಾಸಿನ ಸರ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳ್ತಾರೆ. ಬಟ್ ಇದು ನಾವೆಲ್ಲ ಎಲ್ಲಿ ಚಿನ್ನದ ಕಾಸಿನ ಸರ ಅಂತೂ ಮಾಡ್ಸೋಕ್ಕೆ ಈ ರೇಟಲ್ಲಿ ಆಗಲ್ಲ ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ಲಕ್ಷ್ಮಿಗೆ ಹಾಕಿದ್ರೆ ಸೂಪರಾಗಿ ಕಾಣಿಸುತ್ತೆ. ಆಮೇಲೆ ಬಾರ್ಡ್ರ್ ಸೀರೆ ಇರುತ್ತಲ್ಲ, ಬಾರ್ಡ್ರ್ ಸೀರೆಗೆ ನೀವು ಹಾಕಿ ಲಕ್ಷ್ಮಿ ಎದ್ದು ಬರೋಂಗೆ ಕಾಣಿಸುತ್ತೆ ಫ್ರೆಂಡ್ಸ್ ಕಾಸಿನ ಸರಗಳು. ಇದು ನೋಡಿ ಫ್ರೆಂಡ್ಸ್, ಇದು ರಂಗೋಲಿ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಿಂಪಲಾಗಿರುತ್ತೆ ರಂಗೋಲಿಗಳು. ನೀವು ಲಕ್ಷ್ಮಿ ಕೂರಿಸಿರ್ತೀರಲ್ಲ, ಅದ್ರ ಮುಂದೆ ಹಾಕೋಕ್ಕೆ ಆ್ಯಕ್ಚುಲಿ ಕೆಳಗಡೆ ಮಾಮೂಲಿ ರಂಗೋಲಿ ಹಾಕಿರ್ತೀವಿ ನಾವು. ಇದು ಲಕ್ಷ್ಮಿ ಮಣೆ ಅಥವಾ ಟೇಬಲ್ ಮೇಲೆ ಕೂರಿಸಿರ್ತೀವಲ್ಲ, ಅದ್ರ ಮುಂದೆ ಇಡೋಕ್ಕೆ ಸೂಪರಾಗಿ ಚೆನ್ನಾಗಿ ಕಾಣಿಸುತ್ತೆ ಈ ಥರ. ಇದು ನೋಡಿ, ಸು ಮಧ್ಯೆ ಸ್ಟಾರ್ ಇದೆ, ಸುತ್ತ ದೀಪ ಥರ ಕಾಣಿಸುತ್ತೆ ಇದು. ಇದು ಕಲರ್ ಕಲರು ಇರುತ್ತೆ, ನಿಮ್ಗೆ ಏನು ಬೇಕೋ ಆ ಥರ ತೊಗೋಬೋದು. ಇದನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದೆಲ್ಲ ಒಂದು ಸರಿ ನೀವು ಟ್ರೈ ಮಾಡಿ ಲಕ್ಷ್ಮಿ ಮುಂದೆ. ಎಲ್ಲರೂ ಮಾಡ್ತೀರಾ ಅಂತ ಗೊತ್ತು, ಆದರೆ ಬಟ್ ನಾನು ಏನು ಮಾಡ್ತೀನಿ ಅಂತ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಕಲರ್ ಕಲರ್ ಕಲರು ಇದೆ ಫ್ರೆಂಡ್ಸ್. ಇದು ಇದು ನೋಡಿ ಹತ್ತಿ ಥರ ಕಾಣಿಸುತ್ತೆ, ಬಟ್ ಇದು ಹತ್ತಿ ಅಲ್ಲ, ವೈಟ್ ಉಲ್ಲನ್ ಇರುತ್ತಲ್ಲ ಫ್ರೆಂಡ್ಸ್, ವೈಟ್ ಉಲ್ಲನಲ್ಲಿ ಈ ಥರ ಒಂದು ಎಷ್ಟು ಎಳೆ ಬೇಕೋ ಅಷ್ಟು ಎಳೆ, ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಂದರೆ ದಪ್ಪದ ಬೇಕೋ ಸಣ್ಣದು ಬೇಕೋ ಮಾಡಿಕೊಂಡು ಮಧ್ಯ ಮಧ್ಯೆ ಹಿಂಗೆ ಆರೆಂಜ್ ಕಲರಲ್ಲಿ ಉಲ್ಲನ್ ಇರುತ್ತಲ್ಲ ಕಟ್ಟಿರೋದು ಫ್ರೆಂಡ್ಸ್. ಇದನ್ನು ಹತ್ತಿ ಥರ ಕಾಣಿಸುತ್ತೆ, ಇದು ಸಖತ್ತಾಗಿ ಕಾಣಿಸುತ್ತೆ ಲಕ್ಷ್ಮಿಗೆ. ನೋಡಿ, ಇದು ಲೈಟ್, ಮಾಮೂಲಿ ಲೈಟ್ ಎಲ್ಲರೂ ಹಾಕೇ ಹಾಕ್ತಿರಲ್ವ, ಈ ಥರ ಲೈಟ್ಗಳನ್ನ ಒಂದು ಮಧ್ಯೆ ಹಿಂಗೆ ಬಿಟ್ಬಿಟ್ರೆ ನಿಮಗೆ ಹೂವಿನ ಅಲಂಕಾರದಲ್ಲಿ ಮಧ್ಯೆ ಹೂವು ಹಾಕಿ ಈ ಥರ ಒಡವೆಗಳಿರುತ್ತಲ್ಲ, ಮಾಡ್ಕೊಂಡಿರ್ತೀವಲ್ಲ, ಈ ಥರ ಹಾಕಿ ಲಕ್ಷ್ಮಿ ಅಮ್ಮನ ರೆಡಿ ಮಾಡಿ ಕೂರಿಸಿದ್ರೆ ನಿಜವಾಗ್ಲೂ ನೋಡೋಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ನಿಜವಾಗ್ಲೂ. ಇದು ನೋಡಿ ಚಿಕ್ಕ ಚಿಕ್ಕ ಫ್ಲವರು ಬೊಕ್ಕೆ, ನಿಮಗೆ ಯೂಸ್ ಆದರೆ ನೀವು ಈ ಥರ ಬೊಕ್ಕೆಗಳು ತೊಗೊಂಡು ಇಡ್ಬೋದು, ಅಥವಾ ರಿಯಲ್ ಗಿಡದ ಪಾಟ್ಗಳನ್ನೇ ಡೆಕೋರೇಷನ್ಗೆ ಯೂಸ್ ಮಾಡ್ತಾರೆ ಲಕ್ಷ್ಮಿ ಹಬ್ಬಕ್ಕೆ. ಮತ್ತು ಗೋಲ್ಡ್ ನಿಜವಾದ ಚಿನ್ನನೇ ಲಕ್ಷ್ಮಿ ಅಲಂಕಾರಕ್ಕೂ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಅವ್ರವ್ರ ಅನುಕೂಲ ತಕ್ಕಂಗೆ ಇಡ್ಬೋದು. ಈ ಥರ ಆರ್ಟಿಫಿಷಿಯಲಾರು ಇಡ್ಬೋದು ಅಥವಾ ಚಿನ್ನನಾರು ಇಡ್ಬೋದು ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಲಕ್ಷ್ಮೀ ಅಮ್ಮಗೆ ಏನೇನು ಅಲಂಕಾರಿಕ ವಸ್ತುಗಳನ್ನ ಯೂಸ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ಯೂಸ್ ಮಾಡಿ ನಾನು ಅಮ್ಮನ್ನ ಕೂರಿಸ್ಬಿಟ್ಟು ಅಲಂಕಾರ ಮಾಡ್ತೀನಿ friends. Thank you very much. ಧನ್ಯವಾದಗಳು.